ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿನಿ. ನೀವು ನೋಡ್ತಾ ಇದ್ದೀರಾ ರುಚಿ ಮತ್ತು ಭಕ್ತಿ ಪ್ರಯಾಣ ಒಂದೇ ವೇದಿಕೆಯಲ್ಲಿ ತೋರಿಸುವ ನಿಮ್ಮ Aditya vlogger ಯೂಟ್ಯೂಬ್ ಚಾನಲನ್ನು. ಬನ್ನಿ ವೀಕ್ಷಕರೇ, ಇವತ್ತಿನ ಒಂದು ಆದಿತ್ಯ ಫುಡ್ ವ್ಲಾಗ್ ಒಳಗೆ ನಾನು ವಿಶೇಷವಾಗಿ ರುಚಿಯಾಗಿರುವಂಥ ಸಾಂಪ್ರದಾಯಿಕ ರವೆ ಉಂಡೆಯನ್ನು ಮಾಡ್ತಾ ಇದ್ದೀನಿ ರೀ. ಆ ರವೆ ಉಂಡೆಯನ್ನು ಹೆಂಗೆ ಮಾಡಬೇಕು ಅಂಥೇಳಿ ಈ ಒಂದು ವಿಡಿಯೋದಾಗ ಪೂರ್ತಿಯಾಗಿ ತೋರಿಸ್ಕೊಡ್ತೀನಿ, ಬರ್ರಿ ಹಂಗಾರ. ಅದಕ್ಕೂ ಮೊದಲು ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡೋಣ ಬರ್ರಿ ಹಂಗಾರ. ಆ ಒಂದು ರವೆ ಉಂಡೆಯನ್ನು ಮಾಡೋದಕ್ಕೆ ಬೇಕಾದಂಥ ಐಟಮ್ಸನ್ನು ಇಲ್ಲದಾವೆ ನೋಡ್ರಿ. ಇಲ್ಲಿ ಇಲ್ಲಿ ನೋಡ್ರಿ, ನಾನು ಮೊದಲೇದಾಗಿ ಒಂದು ಬೌಲ್ ರವೆಯನ್ನು ತೊಗೊಂಡೇನಿ ರೀ. ಸಣ್ಣ ಬಾಂಬೆ ರವೆ ತೊಗೊಂಡೇನಿ. ಇದರಲ್ಲಿ ದಪ್ಪ ಮತ್ತು ಸಣ್ಣ ಅಂತ ಎರಡು ಥರ ಬರುತ್ತೆ. ನೀವು ಸಣ್ಣ ರವೆ ತೊಗೋರಿ ಆದಷ್ಟು, ಉಂಡೆ ಬಾಂಬೆ ರವೆ ಅಂಥೇಳಿ. ಈ ರವಕ್ಕೆ ನಾನು ಇಲ್ಲಿ ನೋಡ್ರಿ, ಇಲ್ಲಿ ಒಂದು ಬೌಲ್ ಸಕ್ಕರೆಯನ್ನು ತೊಗೊಂಡಿನಿ. ಒಂದು ಅರ್ಧ ಇಂಚ್ ಬ ಕಡಿಮೆ ತೊಗೊಂಡೀನಿ ರೀ ಸಕ್ಕರೆ. ಒಂದು ಬಟ್ಲ ತುಪ್ಪ, ಒಣ ದ್ರಾಕ್ಷಿ ಮತ್ತು ಗೋಡಂಬಿ. ಇಲ್ಲಿ ನಾನು ಸಣ್ಣದಾಗಿ ಕಟ್ ಮಾಡಿದಂಥ ಬಾದಾಮ್ ಪೀಸ್ಗಳನ್ನು ತೊಗೊಂಡಿನಿ. ಜೊತೆಗೆ ಇಲ್ಲಿ ಒಂದು ಎರಡು ಮೂರು ಏಲಕ್ಕಿಯನ್ನು ಪುಡಿ ಮಾಡಿ ಇಟ್ಕೊಂಡೇನಿ ರೀ. ಇಲ್ಲಿ ನಾನು ಏಲಕ್ಕಿನ ಸಕ್ಕರೆ ಪುಡಿ ಜೊತೆ ಸೇರಿಸಿ ಸಣ್ಣಗೆ ಮಾಡಿ ಜಜ್ಜಿ ಇಟ್ಕೊಂಡೀನಿ. ಇಲ್ಲಿ ನಾನು ಒಂದು ಬೌಲ್ ರವೆ ತೊಗೊಂಡೀನಿ. ಅದರೊಳಗೆ ನಾನು ಏನು ಮಾಡೀನಿ, ಅದ ಸಮ ಪ್ರಮಾಣದಾಗ ಒಂದು ಅರ್ಧ ಇಂಚ್ ಕಡಿಮೆ ಸಕ್ಕರೆಯನ್ನು ತೊಗೊಂಡೀನಿ ರೀ. ಇವಾಗ ನೋಡಿ, ನಾನಿಲ್ಲಿ ಈ ಡ್ರೈ ಫ್ರೂಟ್ಸ್ ಅದಾವಲ್ಲ ರೀ, ಒಂದೊಂದು ಸ್ವಲ್ಪ ತುಪ್ಪ ಹಾಕಿ ಹುರ್ಕೋತೀನಿ ರೀ. ಇಲ್ಲಿ ನೋಡಿ, ಮೊದಲೇದಾಗ ನಾನು ಗೋಡಂಬಿ ಮತ್ತು ಇಲ್ಲಿ ಬಾದಾಮ್ ಪೀಸ್ಗಳನ್ನು ಹಾಕೋತಾ ಇದ್ದೀನಿ. ಇಲ್ಲಿ ನಾನು ಒಣ ದ್ರಾಕ್ಷಿಯನ್ನು ಹಾಕೋದಿಲ್ಲ ರೀ, ಇವನ್ನ ಮ್ಯಾಗ ಹಂಗೆ ಹಾಕೋಣಂತ. ಇದಕ್ಕೊಂಚೂರು ತುಪ್ಪವನ್ನು ಹಾಕಿ ಫ್ರೈ ಮಾಡ್ಕೋತೀನಿ ರೀ. ನೋಡಿ, ಇವಾಗ ನಾನು ಇದನ್ನು ಹುರ್ಕೋತೀನಂತ. ಇನ್ನೊಂದು ಚೂರು ತುಪ್ಪ ಹಾಕೋತೀನಿ ರೀ, ಸ್ವಲ್ಪ ಹಾಕೊಂಡಿನಿ. ಇದನ್ನು ಭಾಳ ಹೊತ್ತಿಸ್ಬೇಡ್ರಿ, ಸುಮ್ಮ ಒಂದು ಈಟ್ ತುಪ್ಪದಾಗ ಒಂದು ಸ್ವಲ್ಪ ಉಗುರು ಬೆಚ್ಚಗೆ ಮಾಡಿ ತಕ್ಕೊಂಬಿಡ್ರಿ. ಯಾಕಂದ್ರೆ ಡ್ರೈ ಫ್ರೂಟ್ಸ್ ಹಂಗೆ ಹಾಕಿರೋ ನಡಿತೈತಿ, ಅದಕ್ಕೇನಾಗೋದಿಲ್ಲ. ನಾ ಇಲ್ಲೊಂದು ಚೂರು ಬೆಚ್ಚಗೆ ಮಾಡಿ ತಕ್ಕೊಂಡೆ ನೋಡ್ರಿ. ಇಲ್ಲಿ ನೋಡಿರಿ, ನಾನು ಈ ಥರದ ಒಂದು ಬುಟ್ಟಿ ತೊಗೊಂಡೇನಿ, ದೊಡ್ಡ ಸೈಜ್ ತೊಗೊಂಡು ಈಗ ನಾ ಏನು ಮಾಡ್ತೀನಿ, ಅದ್ರಾಗ ಒಂದು ಅರ್ಧ ಬಟ್ಲ ತುಪ್ಪವನ್ನು ಹಾಕ್ತಾಯಿದ್ದೀನಿ ರೀ. ಒಂದು ಸ್ವಲ್ಪ ಅರ್ಧ ಅಷ್ಟು ಹಾಕ್ಕೊಂಡೀನಿ. ಹಾಕೊಂಡು ಈಗ ಇದನ್ನು ಒಂದು ಬೌಲ್ ರವಾವನ್ನು ಇದ್ರಾಗ ಹಾಕೋತೀನಿ. ಹಾಕೊಂಡು ಇದನ್ನು ಏನು ಮಾಡ್ತಾನೆ, ಮೀಡಿಯಮ್ ಗ್ಯಾಸನ್ನು ಮೀಡಿಯಮ್ ಇಟ್ಕೋಬೇಕು, ಹೈ ಆಗಿ ಇಡಬೇಡ್ರಿ, ಹೊತ್ತಿ ಬಿಡ್ತೈತಿ. ಯಾಕಂದ್ರೆ ಇದು ಉಂಡೆ ಸಾರಿ ರವೆ ಹೊತ್ತಪ್ಪ ಅಂದ್ರೆ ಉಂಡೆ ಕಪ್ಪಾಕಾವು. ನಾ ಆದಷ್ಟು ರವಾವನ್ನು ಹೊತ್ತಿಸ್ಲಾರ್ದಂಗೆ ಹುರಿರಿ. ಸಾರಿ ಫ್ರೆಂಡ್ಸ್, ಮಧ್ಯದಲ್ಲಿ ಏನಾದ್ರು ಡಿಸ್ಟರ್ಬ್ ಇದ್ರೆ ದಯವಿಟ್ಟು ಕ್ಷಮಿಸಿ. ನಮ್ಮ ಮನೆ ರೋಡ್ ಸೈಡ್ ಇರೋದ್ರಿಂದ ಸ್ವಲ್ಪ ಡಿಸ್ಟರ್ಬ್ ಆಗ್ತೈತಿ. ಈ ರವೆ ಏನು ಮಾಡ್ಬೇಕ್ರಿ, ಒಂದು ಐದು ನಿಮಿಷ ಫುಲ್ ಲೋ ಒಳಗೆ ಇಟ್ಕೊಂಡು ಫುಲ್ ಘಮ ಘಮ ಅಂತ ಸ್ಮೆಲ್ ಬರೋ ಮಟ್ಟ ಒಂದು ಐದು ನಿಮಿಷ ಹುರ್ಕೊಂಬಿಡ್ರಿ ಇದನ್ನು.
ಇವಾಗ ನೋಡಿ, ಇದು ಪೂರ್ತಿಯಾಗಿ ಹುರಿದತ್ರಿ ಇದು. ಈಗ ನಾ ಏನು ಮಾಡ್ತೀನಿ ಅಂದ್ರೆ ಗ್ಯಾಸ್ ಬಂದ್ ಮಾಡಿ ಇದನ್ನು ಇನ್ನೊಂದು ಸಣ್ಣ ಬುಟ್ಟಿಗೆ ತೊಕ್ಕೋತೀನಿ ರವೆ. ನಾನು ಇದ ಬುಟ್ಟಿ ಒಳಗೆ ಪಾಕವನ್ನು ಮಾಡ್ಕೋತೀನಿ ರೀ, ಅದಕ್ಕೋಸ್ಕರ ನಾನು ಬೇರೆ ಬುಟ್ಟಿಗೆ ತೊಕ್ಕೊಂಡೀನಿ ರವೆ ಇದನ್ನು. ಈಗ ನೋಡಿ, ಇದೇ ರವೆ ಹುರಿದಂಥ ಬುಟ್ಟಿ ಒಳಗೆ ನಾನು ಒಂದು ಬೌಲ್ ಸಕ್ಕರೆಯನ್ನು ಹಾಕೋತೀನಿ. ಈಗ ಇದಕ್ಕೆ ಏನು ಮಾಡ್ತೀನಿ, ಸ್ವಲ್ಪ ನೀರು ಹಾಕ್ತೇನೆ ರೀ. ಸಕ್ಕರೆ ತೊಯ್ಯುವಟ್ಟಷ್ಟು ಹಾಕ್ತೇನೆ ರೀ, ನೀರು ಜಾಸ್ತಿ ಹಾಕೋಕೆ ಹೋಗಬೇಡ್ರಿ, ಸಕ್ಕರೆ ತೊಯ್ಯುವಟ್ಟಷ್ಟು ಹಾಕಬೇಕು. ಇದನ್ನು ಕೂಡ ಅಷ್ಟೇ ರೀ, ಗ್ಯಾಸ್ ಫುಲ್ ಲೋ ಒಳಗೆ ಇಟ್ಕೊಂಡು ಮೊದಲು ಸಕ್ಕರೆಯನ್ನು ಕರಗಿಸ್ಕೋಬೇಕು. ನಂತರ ನಾವೇನು ಮಾಡಬೇಕು, ಸ್ವಲ್ಪ ಗ್ಯಾಸ್ ಮೀಡಿಯಮ್ ಒಳಗೆ ಇಟ್ಕೊಂಡು ಪಾಕವನ್ನು ಮಾಡ್ಕೋಬೇಕು ರೀ. ನಿಮ್ಗೆ ಯಾರಿಗೆ ಅದರ ಪಾಕ ಮಾಡೋದು ಗೊತ್ತಿಲ್ಲಪ್ಪ ಅಂದ್ರೆ ಕಮೆಂಟ್ ಮಾಡಿರಿ. ನಾನು ಇನ್ನೊಂದು ವಿಡಿಯೋದಾಗ ಸಕ್ಕರೆ ಪಾಕವನ್ನು ಹೆಂಗೆ ಮಾಡೋದು ಅಂಥೇಳಿ ಒಂದು ಸಪ್ರೇಟ್ ವಿಡಿಯೋ ಮಾಡಿ ಬಿಡ್ತೀನಿ, ನಿಮಗೆ ಬೇಕಂದ್ರೆ ಕಮೆಂಟ್ ಮಾಡಿರಿ. ನೋಡಿರಿ, ಇವಾಗ ಇದು ಸಕ್ಕರೆ ಪಾಕ ರೆಡಿ ಆಗೈತಿ. ಇಲ್ಲಿ ನೋಡಿ, ನಾ ತೋರಿಸ್ತೀನಿ, ಚೆಕ್ ಮಾಡಿ ನಿಮ್ಗೆ. ಈ ರೀತಿ ನಾವು ಬಟ್ಟೊಳಗೆ ನೋಡಿದ್ರಪ್ಪ ಅಂದ್ರೆ ಸ್ವಲ್ಪ ಒಂದೆಳೆ ಪಾಕ ಬರ್ಬೇಕು ನೋಡ್ರಿ. ಹಿಂಗೆ ಎಳೆ ಎಳೆ ಪಾಕ ಬಂತಪ್ಪ ಅಂದ್ರೆ ಗ್ಯಾಸ್ ಬಂದ್ ಮಾಡಿ ರವಾವನ್ನು ಇದಕ್ಕೆ ಹಾಕೊಂಡ್ಬಿಡ್ತೀನಿ ರೀ. ಈಗ ಇದಕ್ಕೆ ಹುರಿದಂಥ ಡ್ರೈ ಫ್ರೂಟ್ಸನ್ನು ಅದಕ್ಕೆ ಹಾಕೋತೀನಿ ರೀ ನಾನು. ನಾನಿಲ್ಲಿ ಬದಾಮ ಮತ್ತು ಗೋಡಂಬಿ ಇವನ್ನ ದ್ರಾಕ್ಷಿನ ಅಷ್ಟೇ ಹಾಕೊಂಡ್ರೆ, ನಿಮ್ಮ ಅಂತೇಳಿ ಮತ್ತೆ ಅವರ ಡ್ರೈ ಫ್ರೂಟ್ಸ್ ಇದ್ರೆ ಹಾಕೋಬೋದು. ಇದಕ್ಕೆ ಏಲಕ್ಕಿ ಮತ್ತು ಒಣ ದ್ರಾಕ್ಷಿಯನ್ನು ಹಾಕಿ ಚಲೋ ತಂಗ ಮಿಕ್ಸ್ ಮಾಡೋಣಂತ್ರಿ. ನೋಡಿ, ಎಲ್ಲ ಎಲ್ಲಿ ಗಂಟು ಇಲ್ಲಾರ್ದಂಗೆ ಚಲೋ ತಂಗ ಮಿಕ್ಸ್ ಮಾಡ್ಬೇಕ್ರಿ ಅದನ್ನು. ನೋಡಿ, ಇದೆಲ್ಲ ಚಲೋ ತಂಗ ಮಿಕ್ಸ್ ಆಗಿ ರೆಡಿ ಆಗೈತ್ರಿ. ಇದೀಗ ಎಲ್ಲಿ ಗಂಟು ಇಲ್ಲಾರ್ದಂಗೆ ಮಿಕ್ಸ್ ಮಾಡೀನಿ. ಈಗ ಇದನ್ನೇನು ಮಾಡ್ತೀನಿ ರೀ, ಒಂದು ಐದು ನಿಮಿಷ ಮುಚ್ಚಿಟ್ಬಿಡ್ತೀನಿ ರೀ, ಉಮ್ಗೊಯ್ತೈತಿ. ನೋಡಿ, ಇವಾಗ ಇದೆಲ್ಲ ಒಂದು ಐದು ನಿಮಿಷ ಉಮ್ಗೊಂಡೈತ್ರಿ ಇದು. ನಾವೇನು ಮಾಡ್ಬೇಕ್ರಿ, ಮಧ್ಯ ಮಧ್ಯ ಒಂದು ಚೂರು ಇದನ್ನು ಹಿಂಗೆ ತಿರುವಾಡ್ಕೊತ ಇರ್ಬೇಕ್ರಿ. ಅಂದ್ರೆ ಇನ್ನೊಂದು ಸ್ವಲ್ಪ ಮೆತ್ತಗಿರ್ತದಲ್ರಿ. ನಾವು ಮಧ್ಯ ಮಧ್ಯ ಒಂಚೂರು ಗಾಳಿ ತಿರುವಾಡ್ಕೋತಿದ್ದೀವಪ್ಪ ಅಂದ್ರೆ ಇದು ಗಟ್ಟಿ ಆಕತ್ರಿ. ಗಟ್ಟಿ ಆದಮೇಲೆ ನಾವು ಉಂಡೆಯನ್ನು ಕಟ್ಟಬೇಕಾಗ್ತದೆ. ಗಟ್ಟಿ ಆಗೋ ಮಾಟ ನಾವು ಇದನ್ನು ಒಮ್ಮೆ ಹಂಗೆ ಬಿಡಬೇಡ್ರಿ, ಒಂದು ಐದು ನಿಮಿಷ ಬಿಟ್ಟು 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 ಇದನ್ನು ತಿರುವಾಡ್ರಿ ಗಟ್ಟಿ ಆಗೋ ಮಟ. ಗಾಳಿಗೆ ಒಂಚೂರು ಇಟ್ಟಿವಪ್ಪ ಅಂದ್ರೆ ಗಟ್ಟಿ ಆಗಿಬಿಡ್ತದೆ. ಹಂಗೆ ಇಟ್ಬಿಡೋಣ್ರಿ, ಒಂದು ಐದು ನಿಮಿಷ ಗಾಳಿಗೆ ಇಡೋಣ ಇದನ್ನು. ನೋಡಿ, ಇದನ್ನು ನಾನೀಗ ಒಂದು ಐದು ನಿಮಿಷ ಗಾಳಿಗೆ ಇಟ್ಟಿದ್ದೆ. ನೋಡಿರಿ, ಈ ರೀತಿ ಗಟ್ಟಿಯಾಗೈತಿ ನೋಡಿರಿ. ಇದನ್ನೆಲ್ಲ ನಾನು ಅದೇನು ಮಾಡ್ತೀನಿ, ಸೈಡಿಂದೆಲ್ಲ ಅಂಟ್ಕೊಂಡೈತ್ರಿ, ಅದನ್ನೆಲ್ಲ ಕೆಬರಿ ಒಂದು ಕಡೆ ಮಾಡ್ಕೋತೀನಿ ರೀ ಇದನ್ನು. ನೋಡಿರಿ, ಈ ರೀತಿ ಎಲ್ಲ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಂಡು ಕೈಯಾಗ ತಿಕ್ಕಿ ಉಂಡೆ ಕಟ್ಟಕ್ಕೆ ಹದ ಮಾಡ್ಕೊಳ್ಳೋಣಂತ್ರಿ.
ನೋಡಿ ಇವಾಗ ಇದೆಲ್ಲ ರೆಡಿ ಆಗೈತಿ. ನಾ ಏನು ಮಾಡ್ತೇನೆ ರೀ, ಇದನ್ನು ಒಂದು ಸ್ವಲ್ಪ ಕೈಗೆ ತುಪ್ಪ ಹಚ್ಕೋತೀನಿ. ಹಚ್ಕೊಂಡು ಈ ರೀತಿ ಅಂಗೈಯೊಳಗೆ ಒಂದಿಷ್ಟು ಉಂಡೆ ಉಂಡಿಗೆ ಎಷ್ಟು ಬೇಕೋ ಅಷ್ಟು ತೊಗೊಂಡು ಇದನ್ನು ಮೊದಲು ತಿಕ್ಕಬೇಕು ರೀ. ಕೈಯಾಗ ಎಷ್ಟು ಭಾರ ಹಾಕಿ ತಿಕ್ತೀವೋ ಅಷ್ಟು ಉಂಡೆ ನುಣು ಪಕ್ಕಾವು. ಉಂಡೆ ಅಂತ್ರ ಭಾರಿ ಮಸ್ತ್ ಆಕಾವ್ರಿ, ಬಾಯಾಗ ತಿನ್ನಕಂತ್ರ ಸಾಫ್ಟಾಗಿರ್ತಾವೆ. ನಾವು ಇವನ್ನ ಬೇಕಾದಂಗೆ ಒಂದು ವಾರ ಎರಡು ವಾರ ಗಂಟ್ಲೆ ಕೂಡ ಇಟ್ಕೊಂಡು ತಿನ್ಬೋದು ರೀ. ಉಂಡೆ ಕೆಡಂಗಿಲ್ಲ, ಭಾರಿ ಚಲೋ ಇರ್ತಾವೆ. ತುಪ್ಪ ಹಾಕಿರ್ತೀವಲ್ಲ ರೀ, ಟೇಸ್ಟ್ ಕೂಡ ಹಂಗೆ ಇರ್ತೈತಿ. ನಾವೆಲ್ಲರ ಎರಡು ದಿನ ಪ್ರವಾಸಕ್ಕೆ, ಟ್ರಿಪ್ಗೆ, ದೇವಸ್ಥಾನಕ್ಕೆ ಅಂತ ಹೋದರೂ ಕೂಡ ಈ ರೀತಿ ಸ್ವೀಟ ಮತ್ತು ಸೈಡ್ ಒಂಚೂರು ಚುಮ್ಮರಿಯನ್ನು ಮಾಡ್ಕೊಂಡು ಹೋದ್ವಿಪ್ಪ ಅಂದ್ರೆ ಅಲ್ಲೆಲ್ಲರೂ ನಾವು ಮಧ್ಯದಲ್ಲಿ ಗಾಡ್ಯಾಗ ತಿನ್ನೋಕಾಗಲಿ ಅಥವಾ ನಾವು ಟ್ರೈನ್ಯಾಗ ಹೋಗ್ಬೇಕಾದ್ರೆ ಈ ರೀತಿ ಐಟಮ್ಸನ್ನು ಮಾಡ್ಕೊಂಡು ಹೋಗಿ ತಿನ್ಬೋದು ನೋಡಿರಿ. ನೋಡಿರಿ ಉಂಡೆ ಎಷ್ಟು ಮಸ್ತಾಗೈತಿ ಈಗ. ಆದಷ್ಟು ಈ ಉಂಡೆನ ನಾವು ಒಂದು ವಾರ ಅಥವಾ ನಾ ಐದಾರು ದಿನದ ಮಟ್ಟಿಗೆ ಮಾತ್ರ ಮಾಡ್ಕೊಂಡು ತಿನ್ನಿರಿ. ಜಾಸ್ತಿ ದಿನ ಇಟ್ಟು ತಿನ್ನಕ್ಕೆ ಹೋಗ್ಬೇಡ್ರಿ. ಯಾಕಂದ್ರೆ ರವಾದ ಉಂಡೆ ಏನೇ ಮಾಡಿದರೂ ಕೂಡ ಸ್ವಲ್ಪ ಕಲರ್ ಚೇಂಜ್ ಆಗಿ. ನೋಡಿ ಇವಾಗ ಫೈನಲ್ ಆಗಿ ಅಷ್ಟು ಉಂಡೆಯನ್ನು ಕಟ್ಟೀನಿ ನೋಡ್ರಿ. ಈಗ ಒಂದು ಬೌಲ್ ರವಕ್ಕೆ ಎಷ್ಟು ಉಂಡೆ ಆಗ್ಯಾವ ನೋಡ್ರಿ, ಎಷ್ಟು ಮಸ್ತಾಗ್ಯಾವು ನೋಡ್ರಿ. ನೋಡಿದ್ರೆ ಎದುರಾಗಕತ್ತೈತೆ ಅಷ್ಟು ಉಂಡೆ ಮತ್ತು ಸಾಫ್ಟ್ ಆಗ್ಯಾವು ಮತ್ತು ಗುಂಡಕ್ಕೆ ಸೇಪ್ ಆಗ್ಯಾವ ನೋಡ್ರಿ, ಎಷ್ಟು ಚಂದ ಕಾಣಕತ್ತಾವು. ನಾನು ಸೈಡ್ ನೋಡು ನೋಡು ಬಾದಾಮ್ ಪೀಸ್ಗಳನ್ನು ಹಚ್ಚಿ ನೋಡ್ರಿ, ಎಷ್ಟು ಮಸ್ತ್ ಕಾಣಕತ್ತಾವ ಉಂಡೆ. ಹಂಗೆ ಇವು ಸ್ವಲ್ಪ ಉಂಡೆ ಸ್ವಲ್ಪ ಜಾಸ್ತಿ ದಿನ ಆದ್ರೆ ಏನಾಕತ್ರಿ, ಬೆಳಗ್ಗೆ ಒಳಗೆ ಬುಳಸು ಬಂದಂಗೆ ಆಕಾವು. ಅದಕ್ಕೋಸ್ಕರ ಜಾಸ್ತಿ ನಾನು ಆಗಳೇ ಏನಿಲ್ಲ ರೀ ಕೆಡಂಗಿಲ್ಲ ಅಂದೇನು ಅಂಥೇಳಿ ನೀವು ಹದಿನೈದು ದಿನ ಹದಿನೈದು ದಿನ ಇಪ್ಪತ್ತು ದಿನದ ಗಂಟ್ಲೆ ಇಟ್ಕೊಂಡು ತಿನ್ನಕ್ಕೆ ಹೋಗ್ಬೇಡ್ರಿ. ಏನೇ ತಿಂದರೂ ಫ್ರೆಶ್ ಮಾಡ್ಕೊಂಡು ತಿನ್ನಿರಿ. ಅಷ್ಟೇ ಒಂದು ವಾರದ ಮಟ್ಟಿಗೆ ಒಂದು ಐದಾರು ದಿನದ ಮಟ್ಟಿಗೆ ಮಾಡ್ಕೊಂಡು ತಿನ್ನಿರಿ. ಒಟ್ಟು ಏನೇ ತಿಂದರೂ ಫ್ರೆಶ್ ಮಾಲನ್ನು ತಿನ್ನೋದ್ರಿಂದ ನಮ್ಮ ಆರೋಗ್ಯಕ್ಕೆ ಯಾವುದೇ ರೀತಿ ಸಮಸ್ಯೆ ಬರೋದಿಲ್ಲ ಅಂತ ಹೇಳ್ತೀನಿ ನೋಡಿರಿ. ಎಷ್ಟು ಮಸ್ತಾಗ್ಯಾವ ನೋಡಿರಿ ಉಂಡೆ. ಹಂಗೆ ಈ ಒಂದು ರವಾದ ಉಂಡಿಗೆ ಡಾಲ್ಡಾ ಹಾಕಕ್ಕೆ ಹೋಗ್ಬೇಡ್ರಿ. ತುಪ್ಪ ಎಷ್ಟು ಸ್ವಲ್ಪ ಇದ್ರೂ ನಡಿತೈತ್ರಿ, ಅದ್ರ ತುಪ್ಪ ಹಾಕ್ರಿ. ದಯವಿಟ್ಟು ಡಾಲ್ಡಾ ಹಾಕಿ ಮಾಡಕ್ಕೆ ಹೋಗ್ಬೇಡ್ರಿ, ಯಾಕಂದ್ರೆ ಡಾಲ್ಡಾ ಚಲೋ ಇರೋದಿಲ್ಲ, ಆರೋಗ್ಯಕ್ಕೆ ಒಳ್ಳೇದಲ್ಲ ಡಾಲ್ಡಾ. ನೋಡಿ ಫ್ರೆಂಡ್ಸ್ ಎಷ್ಟು ಮಸ್ತಾಗ್ಯಾವು. ಇವನು ಸುಮಾರು ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ಹಿಡಿತೈತ್ರಿ ಉಂಡೆ ಮಾಡೋದಕ್ಕೆ. ಆದಷ್ಟು ಒಂದು ಅರ್ಧ ಗಂಟೆ ಹಿಡಿಬೋದು. ನಾವೆಲ್ಲ ಮೊದಲು ರೆಡಿ ಮಾಡಿ ಇಟ್ಕೊಂಡಿದ್ದೀವಪ್ಪ ಅಂದ್ರೆ ಒಂದು ಹದಿನೈದು ನಿಮಿಷದಾಗ ಉಂಡೆಯನ್ನು ಮಾಡ್ಬೋದು ನೋಡಿರಿ. ನೋಡಿರಿ ಫ್ರೆಂಡ್ಸ್ ಎಷ್ಟು ಮಸ್ತಾಗ್ಯಾವ ಉಂಡೆ. ನೋಡಿದ್ರನ ಎಷ್ಟು ಲುಕ್ ಆಗ್ಯಾವ ನೋಡ್ರಿ. ನೋಡಿದ್ರನ ಹಂಗೆ ತಿನ್ಬೇಕು ಅನ್ಸಾತೈತಿ. ರವಾ ಉಂಡೆ ಇಷ್ಟಪಡೋರಿಗಂತೂ ತುಂಬಾ ಬಾಯಾಗ ನೀರು ಬರಸ್ತೈತಿ ರೀ, ಅಷ್ಟು ಮಸ್ತಾಗ್ಯಾವ ಉಂಡೆ. ನೋಡಿ ನಾನು ಒಂದು ಸಣ್ಣ ಬೌಲಿಂದ ತೊಗೊಂಡಂಥ ರವಾ ನೋಡ್ರಿ, ಇಷ್ಟೊಂದು ಉಂಡೆ ಆಗ್ಯಾವು. ಒಂದು ಹದಿನೈದರಿಂದ ಇಪ್ಪತ್ತು ಉಂಡೆ ಆಗಿರ್ಬೇಕು ರೀ. ಉಂಡೆ ಸ್ವಲ್ಪ ದೊಡ್ಡ ಅದಾವ ಇವು. ನಿಮಗೆ ಸಣ್ಣ ಬೇಕಾದ್ರೆ ಸಣ್ಣ ಕಟ್ಕೋರಿ, ದೊಡ್ಡ ಬೇಕಾದ್ರೆ ದೊಡ್ಡ ಕಟ್ಕೋರಿ. ಸಣ್ಣ ಆದ್ರೆ ಒಂದು ಇಪ್ಪತ್ತೈದು ಉಂಡೆ ಆಗ್ಬೋದು. ಇಲ್ಲಿ ನಾವು ಸ್ವಲ್ಪ ದೊಡ್ಡ ಕಟ್ಟೀನಿ ರೀ, ಒಂದು ಇಪ್ಪತ್ತು ಉಂಡೆ ಆದಂಗೆ ಅದಾವ ರೀ ಇವು. ನೋಡಿರಿ ಎಷ್ಟು ಮಸ್ತ್ ಕಾಣತ್ತಾವು ನಿಮ್ಗೆ. ಇವಾಗ ನೋಡಿರಿ ನಾನು ನಿಮ್ಗೆ ಒಂದು ಉಂಡೆಯನ್ನು ಮುರಿದು ತೋರಿಸ್ತೀನಿ ಎಷ್ಟು ಸಾಫ್ಟ್ ಆಗ್ಯಾವ ಅಂಥೇಳಿ.
ನೋಡಿ ಎಷ್ಟು ಮಸ್ತಾಗ್ಯಾವು. ಹಂಗೆ ಇನ್ನು ಟಚ್ ಮಾಡ್ಕೊಡ್ದ ಮುರಿತಾವೆ ನೋಡ್ರಿ. ಅಂಥ ವಯಸ್ಸಾದರೂ ಕೂಡ ತಿನ್ನೋದಕ್ಕೆ ಒಟ್ಟ ಬಿರುಸಾಗೋದಿಲ್ಲ ನೋಡ್ರಿ, ಅಷ್ಟು ಮಸ್ತಾಗ್ಯಾವ ಉಂಡೆ. ಹಾಗಾದರೆ ವೀಕ್ಷಕರೇ, ಈ ಒಂದು ರವೆ ಉಂಡೆ ನಿಮ್ಗೆ ಇಷ್ಟ ಆಗಿದೆ ಅನ್ಕೋತೀನಿ ರೀ. ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹಂಗೆ ಈ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅನ್ನೋ ಕಮೆಂಟ್ ಮಾಡೋದನ್ನು ಮರಿಬೇಡ್ರಿ. ಜೊತೆಗೆ ನೀವು ಕೂಡ ಒಂದ್ಸರಿ ಮನೆಯಲ್ಲಿ ಟ್ರೈ ಮಾಡಿ ಅಂತ ಹೇಳ್ತಾ, ಹಾಗಾದರೆ ಇದೇ ರೀತಿ ಹೊಸ ರೆಸಿಪಿ ಜೊತೆ ಮತ್ತೆ ಬರ್ತೀನಿ ರೀ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.